ಹೋಗಿದ್ರಂತೆ, ಅಲ್ಲಿಗೆ ಹೋಗಿ ಭೇಟಿಯಾಗಿ ಎಲ್ಲ ಇದು ಮಾಡಿದ್ರು.
ಹೋಗೋಣ ಬನ್ನಿ, ನಮ್ದೊಂದು ಕೊಡ್ಬೇಕಾ?
ಅಲ್ಲ, ನಾನು ಅದನ್ನೇ ಹೇಳಿದೆ, ನಾನು ಶಂಕರಣ್ಣ ಕೊಟ್ಟಿದ್ದಾರೆ, ಬಟ್ ನಿಮ್ದೊಂದು ಕೊಡ್ರಿ ಅಂತ.
ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಚಿಕ್ಕಜೋಗಿಹಳ್ಳಿ ಗ್ರಾಮದ ಸರೋಜಮ್ಮ ಎಂಬುವರು ತೋ ಆಡನ್ನು ಮೇಯಿಸ್ಲಿಕ್ಕೆ ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ಒಂದು ತೋಟಕ್ಕೆ ಹೋಗ್ಬಿಡತ್ತೆ. ಮೂಕ ಪ್ರಾಣಿಗಳು ಸರ್ವಸಾಮಾನ್ಯ ಹೋಗೋದು, ಮೂಕ ಪ್ರಾಣಿಗಳಿಗೆ ಯಾರೂ ಬುದ್ಧಿ ಹೇಳೋದಿರಲ್ಲ. ಬಂದ ಸಂದರ್ಭದಲ್ಲಿ ಏನೋ ಬೈದು ಒಂದೆರಡು ಮಾತು ಹೇಳ್ಬೋದಿತ್ತು. ಅರುಣ್ ಕುಮಾರ್ ಬಿನ್ ಶಿವಕುಮಾರ್ ಅವರು ಆ ಯಮ್ಮನಿಗೆ ಬೆತ್ತಲೆಗೊಳಿಸಿ ಹಲ್ಲೆ ಮಾಡಿದ್ದಾರೆ. ಇದನ್ನು ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಎಸ್ ಪಿ ಅವರಿಗೆ ಮನವಿ ಮಾಡಿದ್ದೇವೆ. ಇನ್ನು ಮುಂದೆ ಮನವಿ ಮಾಡುವಂಥ ಕೆಲಸ ನಾವು ಮಾಡೋದಿಲ್ಲ.
ಯಾವ ಸಂಘಟನೆಯಿಂದ ಮಾಡಿದ್ರಿ?
ಕುಳುವ ಯುವಸೇನೆ ಸಂಘಟನೆಯಿಂದ ಮಾಡಿದ್ದೀವಿ, ಮನವಿ ಮಾಡಿದ್ದೇವೆ. ಇನ್ನು ಮುಂದೆ ನಾವು ಯಾವುದೇ ಕಾರಣಕ್ಕೂ ದಾಳಿಗೆ ದಾಳಿ ಪ್ರತ್ಯುತ್ತರ ಕೊಡ್ತೇವೆ ಅವರಿಗೆ. ಏನು ಆ ಸರೋಜಮ್ಮ ಅನ್ನೋರಿಗೆ ಯಾವ ತೋಟದಲ್ಲಿ ಹಲ್ಲೆ ಆಯ್ತೋ ಆ ತೋಟದಲ್ಲಿ ಆ ಅಮ್ಮರಿಗೆ ಸ ಅವರಿಗೆ ಹಕ್ಕು ಕೊಡ್ಬೇಕಂತ ಕೇಳ್ಕೊತಿದ್ದೀನಿ. ಆ ಆಸ್ತಿಯನ್ನು ಯಾವುದೇ ಅವರ ತುಂಬ ಬಡವರ ಹೆಣ್ಮಗಳಾಗಿರೋದ್ರಿಂದ ಅರುಣ್ ಕುಮಾರ್ ಅವರ ಆಸ್ತಿ ಏನಿದೆ ಅದನ್ನೆಲ್ಲ ಈ ಅಮ್ಮನಿಗೆ ವರ್ಗಾವಣೆ ಮಾಡ್ಬೇಕು, ಸರೋಜಮ್ಮ ಅವರಿಗೆ ವರ್ಗಾವಣೆ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಕುಳುವ ಯುವಸೇನೆ ಜಿಲ್ಲಾಧ್ಯಕ್ಷ ಲೋಕೇಶ್. ಇವತ್ತುವರೆಗೂ ಅವನಿಗೆ ಬಂಧನ ಮಾಡಿಲ್ಲ. ಯಾರೋ ಒಬ್ಬ ಸರ್ವಸಾಮಾನ್ಯದವರು ಸಣ್ಣ ತಪ್ಪು ಮಾಡಿದ್ರೆ ಇಲಾಖೆಯವರು ಅವನ್ನ ಏನೋ ಉಗ್ರಗಾಮಿಗಳ ಥರ ಕರ್ಕೊಂಬಂದು ಸ್ಟೇಷನಲ್ಲಿ ಈ ಶಿಕ್ಷೆ ಮಾಡ್ತಾರೆ. ರಕ್ಷಣಾ ಅಧಿಕಾರಿಗಳು ಅವನ್ನ ಬಂಧಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಸರೋಜಮ್ಮನವರಿಗೆ ನ್ಯಾಯ ಕೊಡಬೇಕು ಅಂತ ಕೇಳ್ಕೊತಿದ್ದೀನಿ.